बोलो भारत माता की कांग्रेस पार्टी की मलन खर्गे की बंधुगण राष्ट्रीय यूथ कांग्रेस न अध्यक्ष उदय भानु चबीरें ఐ వుడ్ లైక్ టు థ్యాంక్ అండ్ వెల్కమ్ ది ఇండియన్ యూత్ కాంగ్రెస్ ప్రెసిడెంట్ మిస్టర్ ఉదయ్ భాను చా ఫార్ హింగ్ కమ్ టు దిస్ గ్రేట్ ఈవెంట్ నమ్మ వేదిక ఇవ్వంత ఎలా నమ్మ మాజీ యూత్ కాంగ్రెస్ న రాష్ట్రీయ అధ్యక్ష అంత శ్రీనివాసరే రిజ్వాన్వరే ఈ ಸ್ಟೇಜ್ ಮೇಲೆ ನಮ್ಮ ಮಾಜಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ನಂಜೆ ಮಠಿದ್ದಾರೆ ಬಸನಗೌಡ ಬಾದಲಿಯವರು ಇದ್ದಾರೆ ಈಗ ತಾನೇ ಅಧಿಕಾರವನ್ನು ಹಸ್ತಾಂತರ ಮಾಡಿದಂತ ಮೊಹಮ್ಮದ್ ದಲ್ಪದ ಇದ್ದಾರೆ ಎ ಸಿ ಯ ಎಲ್ಲ ಕಾರ್ಯದರ್ಶಿಗಳಿದ್ದಾರೆ ಸಂಸತ್ ಸದಸ್ಯಗಳಿದ್ದಾರೆ ಮಾಜಿ ಮಂತ್ರಿಗಳಿದ್ದಾರೆ ನೂತನವಾಗಿ ಆಯ್ಕೆಯಾಗಂಥ ಯೂತ್ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳಿದ್ದಾರೆ ಉಪಾಧ್ಯಕ್ಷರಿದ್ದಾರೆ ಇದ್ದಾರೆ ಜನರಲ್ ಸೆಕ್ರೆಟರಿ ಇದ್ದಾರೆ ಜಿಲ್ಲಾಧ್ಯಕ್ಷಿದ್ದಾರೆ ಕೆಳಗಡೆ ಎಲ್ಲ ತಾಲೂಕ್ ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷಗಳಿದ್ದೀರಿ ಪದಾಧಿಕಾರಿಗಳಿದ್ದೀರಿ ಸದಸ್ಯರಿದ್ದೀರಿ ಎಲ್ಲರ ಹೆಸರನ್ನು ನಾನು ವೇದಿಕೆಯಲ್ಲಿ ತೆಗೆದುಕೊಳ್ಳಿಕ್ಕೆ ಆಗ್ತಾಯಿಲ್ಲ ಕ್ಷಮಿಸಬೇಕು ವಿನಯ್ ಕುಮಾರ್ ಸೊರ್ಕೆಯಿಂದ ಹಿಡಿದು ಬೇರೆ ಎಲ್ಲ ಹಿರಿಯರ ಮುಖಂಡರು ಯೂತ್ ಕಾಂಗ್ರೆಸ್ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡಿದಂಥ ಎಲ್ಲ ಪದಾಧಿಕಾರಿಗಳು ಕೂಡ ಎಲ್ಲ ಇದ್ದಾರೆ ಇವತ್ತು ಬಹಳ ವಿಶೇಷವಾದಂಥ ದಿನ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷ ಯೂತ್ ಕಾಂಗ್ರೆಸ್ ಮೆಂಬರ್ಸ್ ಆಗಿ ನೋಂದಣಿಯನ್ನು ಮಾಡಿದ್ದಾರೆ ಅಂತ ಹೇಳಿ ನನಗೆ ವರದಿಯನ್ನು ಕೊಟ್ಟಿದೆ ಇಲ್ಲಿ ಇಪ್ಪತ್ತೈದು ಲಕ್ಷದ ಮೆಂಬರ್ಸ್ ಮಾಡಿದ್ದೀರಿ ಇಲ್ಲೊಂದು ಹದಿನೈದು ಇಪ್ಪತ್ತು ಸಾವಿರ ಜನ ಬಂದಿದ್ದೀರಿ ಮಿಕ್ಕಿದ ಮೆಂಬರ್ಸ್ ಎಲ್ಲಿ ಹೋದ್ರು ಅನ್ನೋದು ಬಹಳ ಮುಖ್ಯ ನಾನು ಐ ವುಡ್ ಲೈಕ್ ಟು ಇನ್ಫಾರ್ಮ್ ದಿ ಇಂಡಿಯನ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ದೇರ್ ಮೇ ಬಿ ಎ ಬಿಗ್ ಮೀಟಿಂಗ್ ಟುಡೇ But 25 lakhs members is a very massive number. Today, I am giving them a message. All Taluk level Youth Congress presidents who have made the membership should organize a program in the same similar way in the respective Taluks by inviting all the Youth Congress members. <laughs> ಇವತ್ತು ಜಿಲ್ಲಾ ಅಧ್ಯಕ್ಷಗಳಿಗೆ ರಾಜ್ಯ ಮಟ್ಟದ ಪದಾಧಿಕಾರಿಗಳಿಗೆ ವಿಧಿಯನ್ನು ಬೋಧನೆ ಮಾಡಿದ್ದೇವೆ ಇಪ್ಪತ್ತೈದು ಲಕ್ಷ ಮೆಂಬರ್ಸ್ ಮಾಡಿದ್ದೀರಿ ನೀವೇ ಮಾಡಿರೋದು ನಾವು ಮಾಡಿದ್ದಲ್ಲ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಚುನಾವಣೆಯಲ್ಲಿ ಗೆಲ್ಬೋದು ಸೋಲ್ಬೋದು ಆದರೆ ಕಾಂಗ್ರೆಸ್ ಪಕ್ಷದ ಮೆಂಬರ್ ಆಗಿ ತಾವು ಸ್ವೀಕಾರ ಮಾಡಿದ್ದೀರಲ್ಲ ಅವರೆಲ್ಲರಿಗೂ ಕೂಡ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನ ಸಲ್ಲಿಸ್ತೇನೆ ತಾಲೂಕ್ ಲೆವೆಲಲ್ಲಿ ನಮ್ಮ ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಹೋಗಿ ನಮ್ಮ ಕೆ ಪಿ ಸಿ ಸಿ ಪದಾಧಿಕಾರಿಗಳನ್ನೂ ನಾನು ಕಳಿಸ್ಕೊಡ್ತೀನಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಇದೇ ಮಾದರಿಲಿ ಐನೂರು ಜನ ಸೇರಲಿ ಸಾವಿರ ಜನ ಸೇರಲಿ ಎಷ್ಟು ಜನ ಯೂತ್ ಕಾಂಗ್ರೆಸ್ ಆಗಿ ಮೆಂಬರನ್ನು ಪಡೆದಿದ್ದಾರೆ ಅವನ್ನೆಲ್ಲ ಸೇರಿ ಮತ್ತೊಂದು ತಾಲೂಕ್ ಮಟ್ಟದ ಒಂದು ಪ್ರತಿಜ್ಞಾ ವಿಧಿಯನ್ನ ಅಧಿಕಾರ ಹಸ್ತಾಂತರ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಾನಿವತ್ತು ಅಧ್ಯಕ್ಷರಿಗೆ ನಾನು ಸೂಚನೆಯನ್ನು ನಾನು ಕೊಡ್ತಾ ಇದ್ದೇನೆ ಯಾರನ್ನೋ ಮೆಂಬರ್ ಮಾಡಿಬಿಟ್ಟು ಅವನು ಬರೀ ಓಟ್ ಮಾತ್ರ ಓಟ್ ಹಾಕಿಸ್ಕೊಂಡು ನಾಳೆ ಬೆಳಗ್ಗೆ ಅವನು ನಮ್ಮ ಕಾಂಗ್ರೆಸ್ ಲೆಕ್ಕದಲ್ಲಿಲ್ಲದೆ ಹೋದರೆ ಅದು ಲೆಕ್ಕಕ್ಕೆ ಬರುವುದಿಲ್ಲ ಸೊ ಅದಕ್ಕೆ ನೀವು ಪ್ರತಿ ತಾಲೂಕಿನಲ್ಲೂ ಕೂಡ ఇంత సమాదాల ఏన్ ది ఆఫీస్ బిఫ్ట్ యుండ్ నౌన్లీ ఫ్యూ ఆఫ్ ది మార్ఫ్టింగ్ వీడియో తగ్గిరదు ఈడ ఇల్ గుడ్ ఓకే మే ఎలూ సేరీ ಆಗ ಗೊತ್ತಾಗ್ತದೆ ಯಾರು ಒರಿಜಿನಲ್ ಯಾರು ಡೂಪ್ಲಿಕೇಟ್ ಅಂತ ಕಂಡು ಹಿಡ್ಬೇಕು ತಾನೆ ಹಾ ಒಂದು ಎರಡನೇದು ಇವತ್ತು ನಾವೆಲ್ಲ ಸೇರಿದ್ದೀವಿ ಕಾಂಗ್ರೆಸ್ ಮಹಾತ್ಮ ಅವರು ಕಾಂಗ್ರೆಸ್ ಪಕ್ಷದ ನಾಯಕತ್ವ ವಹಿಸಿ ನೂರು ವರ್ಷ ಆಗಿದೆ ಆ ಆಚರಣೆಯನ್ನ ಮೊನ್ನೆ ತಾನೇ ನಾವು ಬೆಳಗಾಂನಲ್ಲಿ ಮಾಡ್ದೋ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಇದನ್ನು ಅನೇಕ ಸಂದರ್ಭದಲ್ಲಿ ನಾನು ಹೇಳಿಕೊಂಡು ನಾನು ಬರ್ತಾ ಇದ್ದೇನೆ ಇವತ್ತು ತಾವೆಲ್ಲ ತಾಲೂಕ್ ಮಟ್ಟದ ಪದಾಧಿಕಾರಿಗಳಾಗಿದ್ದೀರಿ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಾಗಿದ್ದೀರಿ ರಾಜ್ಯ ಮಟ್ಟದ ಪದಾಧಿಕಾರಿಗಳಿಗೆ ಇದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪರವಾಗಿ ರಾಷ್ಟ್ರೀಯ ಅಧ್ಯಕ್ಷವರು ರಾಹುಲ್ ಗಾಂಧಿಯವರ ಪರವಾಗಿ ಮತ್ತು ಈ ಡಿ ಕೆ ಶಿವಕುಮಾರ್ ಪರವಾಗಿ ಸಿದ್ದರಾಮಯ್ಯನವರ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಶುಭಾಶಯಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಚುನಾವಣೆ ರಾಜಕೀಯದಲ್ಲಿ ಯಾವಾಗಲೂ ಕೂಡ ನಾವು ಗೆಲುವು ಸೋಲುಗಳನ್ನು ನಾವೆಲ್ಲ ಅನುಭವಿಸಲೇಬೇಕು ಚುನಾವಣೆಯಲ್ಲಿ ಗೆದ್ದವನೆಲ್ಲ ನಿಂತವನ್ನೆಲ್ಲ ಗೆಲ್ಲಕ್ಕೆ ಸಾಧ್ಯ ಇಲ್ಲ ನಾನು ಕೂಡ ವಿದ್ಯಾರ್ಥಿ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅವರು ಮಾತ್ರ ನಾಯಕರಲ್ಲ ಚುನಾವಣೆಯಲ್ಲಿ ಸೋತೋನು ನಾಯಕನಲ್ಲ ಯಾರು ಪ್ರಾಮಾಣಿಕವಾಗಿ ಪಕ್ಷವನ್ನು ಶಿಸ್ತಿನಿಂದ ತೆಗೆದುಕೊಂಡು ಹೋಗಿ ಶಿಸ್ತನ್ನ ಕಾಪಾಡಿಕೊಂಡು ಕಾಂಗ್ರೆಸ್ ತತ್ವ ಸಿದ್ಧಾಂತವನ್ನು ಬೆಳೆಸ್ಕೊಂಡು ಈ ದೇಶದ ಐಕ್ಯತೆ ಈ ದೇಶದ ಸಮಗ್ರತೆ ಈ ಭಾರತದ ಸಂವಿಧಾನ ಈ ಭಾರತದ ರಾಷ್ಟ್ರೀಯ ಧ್ವಜ ಈ ಭಾರತದ ರಾಷ್ಟ್ರೀಯ ಗೀತೆ ಇದನ್ನ ಯಾರು ಕಾಪಾಡ್ಕೊಂಡು ಹೋಗ್ತಾರೆ ಅವನೇ ಭಾರತೀಯ ಅವನೇ ಮೊದಲಿಗೆ ಕಾಂಗ್ರೆಸ್ ಅನ್ನೋದನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ತಮಗನ್ನ ಕೇಳ್ಕೊಳ್ಳೋದು ಇಷ್ಟೇ ನಾನು ಕಾಲೇಜಲ್ಲಿ ಇರಬೇಕಾರೆ ಸಿಲ್ ಚುನಾವಣೆಗೆ ಗೆದ್ದೆ ಅದು ಬೇರೆ ವಿಚಾರ ನಾನು ಡಿಗ್ರಿ ಫಸ್ಟ್ ಇಯರ್ ಡಿಗ್ರಿಲಿ ಇಲ್ಲೇ ಕೆಲವರು ಇದ್ದಾರೆ ನನ್ನ ಜೊತೆಯಲ್ಲಿ ಓದೋರು ನಾನು ಫಸ್ಟ್ ಇಯರ್ ಡಿಗ್ರಿ ಇರಬೇಕಾದ್ರೆ ನಾನು ಚುನಾವಣೆಯಲ್ಲಿ ಸೋತೆ ಅದಾದ ಮೇಲೆ ನಾನು ಗೆಲುವು ಶುರು ಆಯಿತು ಅಸೆಂಬ್ಲಿ ಸೋತೆ ಎಂಬತ್ತೈದರಲ್ಲಿ ಅದಾದ ಮೇಲೆ ಸತತವಾಗಿ ನಾನು ಗೆತ್ಕೊಂಡು ಬಂದಿದ್ದೇನೆ ನಾನು ಬಂಗಾರಪ್ಪ ಸಂಪುಟದ ಮಂತ್ರಿ ಆದಾಗ ಒಬ್ಬ ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ನಾನು ನಾನು ಅಧಿಕಾರ ನಮ್ಮ ಸ್ವಾಮಿ ಅಂತ ನಮ್ಮ ವೈಸ್ ವೈಸ್ ಪ್ರೆಸಿಡೆಂಟ್ ಇದ್ದಾರೆ ಈಗ ಎಮ್ ಎಸ್ ಸಿ ಆಗಿದ್ದರು ಅವ್ರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದ್ರು ನಾನು ನಮ್ಮ ವಿನಯ್ ಕುಮಾರ್ ಸೋರ್ಕೆ ನಾವೆಲ್ಲ ಎನ್ ಎಸ್ ಯು ಎಂದ ಯೂತ್ ಕಾಂಗ್ರೆಸ್ಸಿನ ಸಂಘಟನೆ ಮಾಡಿಕೊಂಡು ಇಬ್ಬರ ಜೊತೇಲೆ ಎಂಬತ್ತೈದರಲ್ಲಿ ಟಿಕೆಟನ್ನು ಅಂದು ಕೆ ಎಚ್ ಪಾಟೀಲ್ ಅಧ್ಯಕ್ಷರಾಗಿದ್ದರು ವೀರಪ್ಪ ಮೊಯ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು ರಾಜೀವ್ ಗಾಂಧಿಯವರು ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದರು ಆವತ್ತಿಂದ ಇವತ್ತರೆಗೂ ಕೂಡ ಸಂಘಟನೆಯಲ್ಲಿ ದುಡ್ಕೊಂಡು ಹಂತಂದುವಾಗಿ ಬಂದು ಹಂತಂದು ಬಂದು ಇವತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷನಾಗಿ ಅಧ್ಯಕ್ಷನಾಗಿ ಇವತ್ತು ನಾನು ಕೆಲಸವನ್ನು ನಾನು ಮಾಡಿಕೊಂಡು ನಾನು ಬರ್ತಾ ಇದ್ದೇನೆ ಶಿಸ್ತಿರಬೇಕು ಶಿಸ್ತಿಲ್ಲ ಅಂದ್ರೆ ಯಾರು ಕೂಡ ನೀವು ಯಾರೂ ನಾಯಕರಾಗಲಿಕ್ಕೆ ಸಾಧ್ಯ ಇಲ್ಲ ಇದನ್ನ ನಿಮ್ಮ ತಲೆಯಲ್ಲಿರಲಿ ಶಿಸ್ತೆ ಮೂಲ ಮಂತ್ರ ಬರೀ ಪೋಸ್ಟರ್ ಬ್ಯಾನರ್ಗಳು ಹಾಕಿದ ತಕ್ಷಣ ನೀವು ಲೀಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ವಾರ್ ಏನಿದ್ರು ಬೂತ್ನಲ್ಲಿ ಬಿಜೆಪಿ ವಿರುದ್ಧ ದಳದವ್ರ ವಿರುದ್ಧ ವಾರ್ ನಡೆಯಬೇಕೇ ಹೊರ್ತು ಸಿದ್ಧಾಂತದ ಮೇಲೆ ವಾರ್ ನಡಿಬೇಕೇ ಹೊರ್ತು ಪೋಸ್ಟ್ ಹಾಕೊಂಡು ನಿಮ್ಮ ಫೋಟೋ ಹಾಕೊಂಡು ಮಾಡೋದಲ್ಲ ನಿಮ್ಮ ಪೋಸ್ಟರ್ಸ್ ಏನಿದ್ರು ಕೂಡ ಹಳ್ಳಿಯ ಪ್ರತಿಯೊಂದು ಬೂತ್ನಲ್ಲೂ ಇರಬೇಕು ಪೋಸ್ಟರ್ ಹಾಕ್ಬೇಕಾದ್ರೆ ಪ್ರೋಟೋಕಾಲ್ ಮೇಂಟೈನ್ ಮಾಡಬೇಕು ಬರೀ ನಿಮ್ಮ ಮಕ್ಕದ ಚಿಹ್ನೆ ಮೇಲೆ ಯಾರು ಓಟ್ ಕೊಡೋದಿಲ್ಲ ಕೊಡೋದು ಹಸ್ತದ ಚಿಹ್ನೆ ಮೇಲೆ ಈ ಹಸ್ತದ ಚಿಹ್ನೆ ಮೇಲೆ ಇದನ್ನು ತಾವೆಲ್ಲ ಗಮ್ದಲ್ಲಿ ಇಟ್ಕೊಳ್ಬೇಕು ಅಡುಗೆಗಳು ಮನೇಲಿ ಮಾಡ್ತೀವಿ ಬೆಂದಾಗ ಅಡುಗೆ ಬಹಳ ರುಚಿ ಇರ್ತದೆ ನೊಂದಾಗ ಜೀವನ ಬುದ್ಧಿಯನ್ನು ಕಲಿಸ್ಕೊಡ್ತದೆ ಇದು ನಿಮ್ಮ ತಲೆಯಲ್ಲಿರಲಿ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೆಲವು ಅನೇಕ ಹಿತವಚನಗಳನ್ನು ಹೇಳಿದರು ಕೃಷ್ಣ ಬೈರೇಗೌಡರು ಮತ್ತು ಸಂತೋಷ್ ಲಾಡ್ರು ಅವರು ಕೂಡ ನೇರವಾಗಿ ನಿಮ್ಗೆ ಅನೇಕ ಸಂದೇಶಗಳನ್ನು ಕೊಟ್ಟರು ನಿಮ್ಮಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ ಆ ಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ನೀವು ಬಳವಸ್ಕೊಂಡು ಮಾಡ್ಕೋಬೇಕು ಯುವಕರು ಭಾಳ ರಿಸ್ಕ್ ತೆಗೆದುಕೊಳ್ತಾರೆ ಜೀವನದಲ್ಲಿ ಆದರೆ ನೀವು ಗೆದ್ದಾಗ ಮಾತ್ರ ನೀವು ನಾಯಕತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ನೀವು ಸೋತಾಗ ನೀವು ಒಬ್ಬ ಗೈಡ್ ಆಗಿ ನೀವು ಬೆಳೀಲಿಕ್ಕೆ ಒಂದು ಅವಕಾಶ ಯಾಕೆಂದರೆ ನಿಮ್ಮ ಅನುಭವ ನಿಮ್ಮ ಸೋಲಿನಲ್ಲಿ ಇರ್ತದೆ ನೀವು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ ನಿಮ್ಮೆಲ್ಲರೂ ಕೂಡ ಯಾವಾಗಲೂ ಕೂಡ ನಿಮ್ಮ ದೃಷ್ಟಿಯನ್ನು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದ ಜೊತೆಯಲ್ಲೇ ನೀವು ಇರಬೇಕು ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಟೀಕೆಗಳು ಬರ್ತದೆ ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ಅಂತೇಳಿ ಆದ್ದರಿಂದ ಟೀಕೆಗಳು ಬರಲಿ ಆದರೆ ನೀವು ಮಾಡಂಥ ಸಾಧನೆಗಳು ಶಾಶ್ವತವಾಗಿ ಉಳ್ಕೊಳ್ಬೇಕು ಇದು ನೀವೆಲ್ಲ ಗಮನದಲ್ಲಿ ಇಟ್ಕೊಂಡಿರಬೇಕು ಇವತ್ತು ಸಂತೋಷದಲ್ಲಿ ಮಾತ ಮಾತು ಕೊಡಕ್ಕೆ ಹೋಗ್ಬೇಡಿ ಭಾಳ ಸಂತೋಷದಲ್ಲಿ ಏನೇನೋ ಆಶ್ವಾಸನೆಲ್ಲ ನೀವು ಕೊಡಕ್ಕೆ ಹೋಗಬೇಡಿ ಕೋಪದಲ್ಲೂ ಉತ್ತರ ಕೊಡಕ್ಕೆ ಹೋಗಬೇಡಿ ಆಮೇಲೆ ದುಃಖದಲ್ಲಿ ನಿರ್ಧಾರಗಳನ್ನು ಮಾಡ್ಕೊಳಕ್ಕೆ ಹೋಗಬೇಡಿ ಇದು ನಿಮ್ಮ ತಲೆಯಲ್ಲಿರಲಿ ಬಹಳ ತಾಳ್ಮೆಯಿಂದ ಸಹನೆಯಿಂದ ಇವತ್ತು ಈ ಪಕ್ಷದ ಸದಸ್ಯರಾಗಿದ್ದೀರಲ್ಲ ಇದೇ ಒಂದು ದೊಡ್ಡ ಶಕ್ತಿ ನಿಮಗೆ ಬಂದಿದೆ ಇವತ್ತು ನೀವೆಲ್ಲ ಯೂತ್ ಕಾಂಗ್ರೆಸ್ನ ಮೆಂಬರ್ಸ್ ಆಗಿದ್ದೀರಿ ಇವತ್ತು ನೀವೆಲ್ಲ ಸೇರಿ ಇಲ್ಲಿ ನಮ್ಮ ರಾಷ್ಟ್ರದ ಧ್ವಜದ ಭಾವಟವನ್ನು ಎತ್ತಿ ಕಾಣಿಸ್ತಾ ಇದ್ದೀರಿ ನಾನು ಕೂಡ ಈ ರಾಷ್ಟ್ರ ಧ್ವಜ ಹಾಕೊಂಡಿದ್ದೀನಿ ನಮ್ಮ ಬಾವುಟ ಇದು ಕಾಂಗ್ರೆಸ್ ಪಕ್ಷದ ಬಾವುಟ ಬಿಜೆಪಿಯವರು ದಳ ಈ ಬಾವುಟ ಹಾಕೊಳ್ಳಿಕ್ಕೆ ಸಾಧ್ಯನಾ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಸತ್ತ ಅಂತ ಅಂದ್ರೆ ಅವ್ರ ಮೇಲೆ ಈ ಧ್ವಜವನ್ನು ಹಾಕ್ಲಿಕ್ಕೆ ಅವಕಾಶ ನಿಮಗಿದೆ ಆದ್ರೆ ಬಿಜೆಪಿಯವ್ರಿಗೆ ಯಾರಲ್ಲಿ ದಳದವ್ರಿಗಾಲಿ ಈ ಅವಕಾಶ ಇಲ್ಲ ಇದು ತಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಗಂಧಲಿಟ್ಕೊಳ್ಬೇಕು ನಿಮಗೆ ಮಾತ್ರ ಇಂಥ ಒಂದು ದೊಡ್ಡ ಅವಕಾಶ ಇವತ್ತಿದೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗಿರ್ಬೋದು ಸೂರ್ಯ ಮೇಲಕ್ಕೆ ಹೋಗ್ತಾನೆ ಸೂರ್ಯ ಮೇಲೆ ಕೆಳಗಡೆ ಬರ್ತಾನೆ ಈ ರಾಜಕೀಯದಲ್ಲಿ ಯಾವುದೂ ಕೂಡ ಶಾಶ್ವತ ಇಲ್ಲ ಯಾವುದೂ ಕೂಡ ಶಾಶ್ವತ ಇಲ್ಲ ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ಗೆ ಮತ್ತು ಎಲ್ಲ ಪದಾಧಿಕಾರಿಗೆ ಹೇಳೋದಿಷ್ಟೇ ನಾನು ಮೊದಲಿಂದನೂ ಹೇಳ್ತಾ ಇದ್ದೇನೆ ನಾನು ಅಧಿಕಾರ ತೆಗೆದುಕೊಂಡ ದಿನ ಏನೋ ಒಂದು ಮಾತು ಹೇಳಿದೆ ಐ ಬಿಲೀವ್ ಇನ್ ದಿ ಯೂತ್ ಅಂಡ್ ದಿ ವುಮೆನ್ ಅಂತ ಯುವಕರು ಮತ್ತು ಹೆಣ್ಣು ಮಕ್ಕಳಿಗೋಸ್ಕರ ಕಾರ್ಯಕ್ರಮವನ್ನು ಕೊಡ್ತೇನೆ ಅಂತ ಮಾತು ಕೊಟ್ಟಿದ್ದೆ ಆ ಯುವಧಿಯನ್ನು ನಿಮಗೋಸ್ಕರ ಕೊಟ್ಟಿದ್ದೇವೆ ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ ಶಕ್ತಿ ಕಾರ್ಯಕ್ರಮವನ್ನು ಹಿಂದೆ ಕೊಟ್ಟಿದ್ದು ಗೃಹಲಕ್ಷ್ಮಿ ಕಾರ್ಯಕ್ರಮ ಕೊಟ್ಟಿದ್ದೇವೆ ಶಕ್ತಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ ಗೃಹಜ್ಯೋತಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ ಇವೆಲ್ಲ ಕೂಡ ಬದುಕನ್ನು ಬದುಕನ್ನು ಬದಲಾವಣೆಯನ್ನು ಮಾಡಲಿಕ್ಕೆ ಬಿ ಜೆ ಪಿ ಅವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ ನಿಮ್ಮ ಕಾಂಗ್ರೆಸ್ ಪಕ್ಷ ಬದುಕಿನ ಮೇಲೆ ರಾಜಕಾರಣ ಮಾಡ್ತದೆ ಇದು ಕೂಡ ತಾವೆಲ್ಲ ಗಮ್ದರಿಟ್ಕೊಳ್ಬೇಕು ನಾನು ಎಲ್ಲ ನಾಯಕರುಗಳಿಗೆ ಇಷ್ಟೇ ಮಂಜುನಾಥ್ ಅವ್ರಿಗೆ ನಾನು ಒಂದು ಹೇಳಿ ಕಿವಿ ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಮೊದಲು ನಾನು ಹೇಳ್ಕೊಂಡು ಬಂದಿದ್ದೇನೆ ಎವ್ರಿ ಬೂತ್ ಶುಡ್ ಹ್ಯಾವ್ ಎ ಡಿಜಿಟಲ್ ಯೂತ್ ಅದು ಕಂಪಲ್ಸರಿ ಅದರಲ್ಲಿ ಯಾವ ರಾಜ್ಯನೂ ಇಲ್ಲ ಆ ಡಿಜಿಟಲ್ ಯೂತು ಆ ಬೂತ್ನಲ್ಲಿರುವಂಥ ಇನ್ನೂರು ಜನ ಮುನ್ನೂರು ಜನ ಮೆಂಬರ್ಸ್ ಮಾಡಬೇಕು ಪ್ರತಿ ಬೂತಲ್ಲೂ ಕೂಡ ಇಪ್ಪತ್ತೈದು ಜನ ಕಾರ್ಯಕರ್ತದ ಒಂದು ಪಡೆಯನ್ನು ಮಾಡಬೇಕು ಒನ್ ಬೂತ್ ಟ್ವೆಂಟಿ ಫೈವ್ ಮೆಂಬರ್ಸ್ ಕಂಪಲ್ಸರಿ ಬೇಕು ಆ ಬೂತಿನ ಜವಾಬ್ದಾರಿಯನ್ನ ಅವ್ರಿಗೆ ವಹಿಸ್ಬೇಕು ಯಾರು ಬೂತಲ್ಲಿ ಹೆಚ್ಚು ಮತವನ್ನು ಕೊಡಿಸ್ತಾನೆ ಅವನೇ ನಾಯಕ ಹೊರ್ತು ನನ್ನ ಮುಂದೆ ಗಿರಿಗಿಟ್ಲೆ ತಿರ್ಕೊಂಡು ಸಿದ್ದರಾಮಯ್ಯ ಮುಂದೆ ಗಿರಿಗಿಟ್ಲೆ ತಿರ್ಕೊಂಡು ಅವನ ನಾಯಕನಲ್ಲ ಇದು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ನನ್ನ ಮುಂದೆ ಬಂದು ನನಗೆ ಜೈಕಾರ ಹಾಕ್ಬಿಟ್ರೆ ನನ್ನ ಪೋಸ್ಟ್ರು ಹಾಕ್ಬಿಟ್ಟು ಒಂದು ಫೋಟೋ ಹಾಕ್ಬಿಟ್ಟು ನನ್ನ ಮನೆ ಮುಂದೆ ಕಟ್ಬಿಟ್ರೆ ನಾನು ಒಪ್ಕೋತೀನಿ ಅಂತ ನೀವು ಯಾರು ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ನಿಮ್ಮ ಓಟು ನಿಮ್ಮ ಬೂತ್ನಲ್ಲಿ ಯಾರು ಮೆಜಾರಿಟಿ ಕೊಟ್ಕೊಂಡು ಆ ಬೂತ್ನಲ್ಲಿ ಹೋರಾಟ ಮಾಡಿ ಬಿ ಜೆ ಪಿ ವಿರುದ್ಧ ಹೋರಾಟವನ್ನು ಮಾಡಿ ಕಾಂಗ್ರೆಸ್ನ ಅಧಿಕ ಅಧಿಕಾರಕ್ಕೆ ತರ್ತಿರಲ್ಲ ಅವರು ಮಾತ್ರ ನಮ್ಮ ನಾಯಕರು ಸೊ ಆದ್ರಿಂದ ಈ ಸಂದರ್ಭದಲ್ಲಿ ತಮಗೆಲ್ಲ ನಾನು ಹೇಳೋದು ಇಷ್ಟೇ ಈಗ ದೀಪ ಹಚ್ಚತೋ ದೀಪದಿಂದೆ ಬತ್ತಿ ಇತ್ತು ದೀಪದ ಹಿಂದೆ ಕೆಳಗಡೆ ಎಣ್ಣೆ ಇತ್ತು ಆ ದೀಪ ಕೆಳಗಡೆ ಎಣ್ಣೆನೂ ಕಾಣಲಿಲ್ಲ ಬತ್ತಿನೂ ಕಾಣಲಿಲ್ಲ ಬರೀ ಬೆಳಕು ಮಾತ್ರ ಇತ್ತು ಹಂಗೆ ನೀವೆಲ್ಲ ಬಹಳ ಜನ ಚುನಾವಣೆಯಲ್ಲಿ ಗೆದ್ದಿದ್ದೀರಿ ನೀವು ಗೆದ್ದ ತಕ್ಷಣ ನೀವು ಲೀಡರ್ ಅಂತ ತಿಳ್ಕೊಳಕ್ ಹೋಗ್ಬೇಡಿ ನಿಮ್ಮಿಂದ ಶ್ರಮಪಟ್ಟಂಥ ಯಾರು ಕಾರ್ಯಕರ್ತರು ನಿಮ್ಮನ್ನು ಗೆಲ್ಲಿಸಿ ಹೋರಾಟ ಮಾಡಿದ್ದಾರೆ ಅವರು ನಮ್ಮ ನಿಜವಾದ ನಾಯಕರೇ ಹೊರ್ತು ನೀವು ನಾಯಕರಲ್ಲ ಇದನ್ನು ಕೂಡ ನಿಮ್ಮ ತಲೆಯಲ್ಲಿರಬೇಕು ಯಾರು ಬತ್ತಿಯಾಗಿದ್ದರು ಯಾರು ಎಣ್ಣೆ ಆಗಿದ್ದರು ಯಾರು ಹೋರಾಟ ಮಾಡಿದ್ದರು ಯಾರು ಅತಿ ಹೆಚ್ಚು ಮೆಂಬರ್ಗಳನ್ನು ಮಾಡಿದರು ಅವರು ನಿಜವಾದಂಥ ನಾಯಕರುಗಳು ಅವರೆಲ್ಲರಿಗೂ ಕೂಡ ಗೌರವ ಕೊಡಟ್ಟು ಒಟ್ಟು ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು ನಿಮ್ಮ ಎಲೆಕ್ಷನ್ ಮುಗಿದಿದೆ ಈಗಾಗಲೇ ಬಸವನಗೌಡ ಬಾದಲ್ಲಿ ಅವರು ಕೂಡ ಹೇಳಿದ್ರು ಬಿ ವಿ ಶ್ರೀನಿವಾಸ್ ಅವರು ಹೇಳಿದ್ರು ಕೃಷ್ಣ ಬೈರೇಗೌಡರು ಕೂಡ ಹೇಳಿದ್ರು ಎಲೆಕ್ಷನ್ ಇದು ಆಂತರಿಕವಾದಂಥ ಎಲೆಕ್ಷನ್ ನಿಮ್ಮ ಹೋರಾಟ ಏನಿದ್ರು ಮುಂದಕ್ಕೆ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮುನ್ಸಿಪಾಲ್ಟಿ ಕಾರ್ಪೊರೇಷನ್ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ನೀವೆಲ್ಲ ವಿಧಾನಸೌಧದ ಮೆಟ್ಟಲು ಮೇಲೆ ನಡ್ಕೊಂಡು ಹೋಗುವಂಥ ಒಂದು ಭಾಗ್ಯ ನಿಮಗೆಲ್ಲ ದೊರಕಬೇಕು ಅದಕ್ಕೆ ತಾವೆಲ್ಲ ದೂರದಾಲಕ್ಷಿಯನ್ನು ತಾವು ಈ ಸಂದರ್ಭದಲ್ಲಿ ತಾವೆಲ್ಲ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಆದ್ರಿಂದ ಸಾಧನೆ ಮಾಡಲು ಹೋರಾಡುವನಿಗೆ ದಾರಿಯಲ್ಲಿ ನೂರಾರು ಅಡೆತಡೆಗಳಿರ್ತದೆ ಆದರೆ ಯುವಜನರ ಕರ್ತವ್ಯ ಏನಿದೆ ಆ ಏನಾದ್ರು ಹೋರಾಟ ಮಾಡಿ ಯಶಸ್ಸಾಗಬೇಕು ಅಂದರೆ ಬೇಕಾದ ಶ್ರಮ ಇರ್ತದೆ ನಾನಿಲ್ಲ ಅಂತ ಹೇಳುವುದಿಲ್ಲ ನಿಮ್ಮನ್ನ ಮೇಲ್ಗಡೆಯಿಂದ ಕೆಳಗಡೆ ಕೇಳಿತಾರೆ ನಾನು ಹಿಂದೆ ಒಂದು ಮಾತು ಹೇಳಿದ್ದೇನೆ ಮೋರ್ ಸ್ಟ್ರಾಂಗ್ ಮೋರ್ ಇನ್ಮಿಸ್ ಲೆಸ್ ಸ್ಟ್ರಾಂಗ್ ಲೆಸ್ ಎನಮಿಸ್ ನೋ ಸ್ಟ್ರಾಂಗ್ ಮೋರ್ ಎನಿಮಿಸ್ ಮೋರ್ ವರ್ಕ್ ಮೋರ್ ಮಿಸ್ಟೇಕ್ ಲೆಸ್ ವರ್ಕ್ ಲೆಸ್ ಮಿಸ್ಟೇಕ್ ನೋ ವರ್ಕ್ ನೋ ಮಿಸ್ಟೇಕ್ ಅಂತ ಒಂದು ಮಾತನ್ನು ಹೇಳಿದ್ದೇನೆ ಹಂಗೆ ಯಾರು ಜಾರಿ ಹೆಚ್ ಕೆ ಶಕ್ತಿಶಾಲಿಯಾಗಿರ್ತಾರೋ ಅವನ ಮೇಲೆ ಭಾಳ ವೈರಿಗಳು ಆಗ್ತಾರೆ ನೀವು ಅದನ್ನು ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ ನಿಮ್ಮೆಲ್ಲರೂ ಕೂಡ ಒಂದು ದೊಡ್ಡ ಶಕ್ತಿ ಯುವ ಜನರಲ್ಲಿ ಇದೆ ಅದನ್ನು ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗ್ಬೇಕು ಈಗ ಯುವಕರು ತವೆಲ್ಲ ಇದ್ದೀರಿ ನಿಮ್ಮ ನಡೆ ಹಳ್ಳಿ ಕಡೆ ಬೂತ್ ಕಡೆ ಇರಬೇಕು ನಿಮ್ಮ ನಡೆ ನಮ್ಮ ಗ್ಯಾರಂಟಿ ಕಡೆ ಇರಬೇಕು ನಿಮ್ಮ ನಡೆ ಬೂತ್ನಲ್ಲಿ ಅತಿ ಹೆಚ್ಚು ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಈ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತರೋ ಕಡೆ ಇರಬೇಕು ಅನ್ನೋದನ್ನು ತಾವು ಈ ಸಂದರ್ಭದಲ್ಲಿ ಶಪಥವನ್ನು ಈ ಸಂದರ್ಭದಲ್ಲಿ ತಾವು ಮಾಡಬೇಕಾಗಿದೆ ಆದ್ದರಿಂದ ನಾನು ಇನ್ನೊಂದಿನ ನಿಮ್ಮ ಅಧ್ಯಕ್ಷಗೆ ಸಿ ಅಧ್ಯಕ್ಷರಿಗೆಲ್ಲರೂ ಕೂಡ ತಿಳಿಸಿ ನಾನು ಪ್ರತ್ಯೇಕವಾದಂಥ ಸಭೆಯನ್ನು ಮಾಡಲಿಕ್ಕೆ ಏರ್ಪಾಟ್ ಮಾಡ್ತೇನೆ ನಾನು ಪದಾಧಿಕಾರಿಗಳ ಸಭೆಗೆ ನಾನು ಕೂದಾಗ ನಾನೇ ಬರ್ತೇನೆ ಕೆಲವು ಸಲಹೆಗಳನ್ನು ಕೊಡ್ತೇನೆ ನಿಮ್ಮ ಶಕ್ತಿ ಏನಿದು ಅಂತ ನಿಮಗೆ ಅರಿವಿಲ್ಲ ಈಗಾಗಲೇ ಅನೇಕ ಸ್ಟೇಜ್ ಮೇಲೆ ನಾವೆಲ್ಲ ಕೂತಿದ್ದೀವಲ್ಲ ಮತ್ತೆ ಕಟ್ಟಿಯಿಂದ ಹಿಡ್ದು ನಮ್ಮ ನಂಜಿ ಮಟ್ಟಿಂದ ಹಿಡಿದು ವಿನಯ್ ಕುಮಾರ್ ಸೊರ್ಕೆಯಿಂದ ಹಿಡ್ದು ಕೃಷ್ಣ ಬೈರೇಗೌಡ ಇಂದ್ರಿಜ್ವಾನಿಂದ ಹಿಡಿದು ಬಾದಲಿಯಿಂದ ಹಿಡ್ದು ಇವರೆಲ್ಲ ರಾಜ್ಯ ಮಟ್ಟದ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದವರು ರೇವಣ್ಣವರು ಓ ವಿನಯ್ ಕುಮಾರ್ ಅವರು ಕೂಡ ಬಂದಿದ್ದಾರೆ ನಮ್ಮ ದಿನೇಶ್ ಗುಂಡ್ರಾಯರು ಬಂದಿದ್ದಾರೆ ಅವರು ಐದು ಬಾರಿ ಎಮ್ ಎಲ್ ಎ ಆಗಿದ್ದಾರೆ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದು ಆಫೀಸ್ ಬೇರರ್ ಆಗಿದ್ದು ಓ ಆಂಜನೇಯ ಬಂದಿದ್ದು ಅವ್ರು ಸ್ಟೇಟ್ ಪ್ರೆಸಿಡೆಂಟು ನಾನು ಡಿಸ್ಟಿಕ್ ಪ್ರೆಸಿಡೆಂಟು ನಮ್ಮ ನಂಜಯ್ ಮಟ್ಟು ಸ್ಟೇಟ್ ಪ್ರೆಸಿಡೆಂಟು ನಾನು ಡಿಸ್ಟಿಕ್ ಪ್ರೆಸಿಡೆಂಟು ಅವ್ರು ನಮ್ಮ ಗುರುಗಳಿದ್ದಂಗೆ ಅವರು ಜಾರ್ಜು ಸ್ಟೇಟ್ ಪ್ರೆಸಿಡೆಂಟು ನಾನು ತಾಲೂಕ್ ಪ್ರೆಸಿಡೆಂಟು ನೋಡಿ ಎಷ್ಟು ವಿಪರ್ಯಾಸ ಬದಲಾವಣೆ ಇವತ್ತಿದೆ ಎಲ್ಲ ಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವರೆಲ್ಲ ಇನ್ನು ಮುಂದಕ್ಕೂ ಒಂದಷ್ಟು ಜನ ಮಂತ್ರಿಗಳಾಗಿ ಕೆಲಸ ಮಾಡ್ತಾರೆ ನನಗೆ ವಿಶ್ವಾಸ ಇದೆ ಸೊ ಯಾರು ಯೂತ್ ಕಾಂಗ್ರೆಸ್ನ ಸದಸ್ಯ ಆಯ್ತಾನೆ ಯಾರು ಎನ್ ಎಸ್ ಯು ಐ ಸದಸ್ಯ ಆಗ್ತಾನೆ ನೈಂಟಿ ಪರ್ಸೆಂಟ್ ಈ ಪಕ್ಷದಲ್ಲೇ ಉಳ್ಕೊಳ್ತಾರೆ ಇದು ನನ್ನ ಇತಿಹಾಸದ ಒಂದು ಪುಟ ಇದನ್ನು ನನಗೆ ಗಮನ ಇದೆ ಮುಂದಕ್ಕೆ ಭಾರತದ ಸಂವಿಧಾನ ಇವತ್ತು ಅಮೆಂಡ್ಮೆಂಟ್ ಆಗೋಗಿದೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಇನ್ನ ಎಪ್ಪತ್ನಾಲ್ಕು ಸೀಟ್ಗಳನ್ನ ಹೆಣ್ಣು ಮಕ್ಕಳಿಗೆ ರಿಸರ್ವೇಷನ್ ಯಾರು ಕೈಲು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಹಂಗಂತ ಹೇಳಿ ಡಿ ಕೆ ಶಿವಕುಮಾರ್ ಮಕ್ಕಳು ಡಿ ಕೆ ಶಿವಕುಮಾರ್ ಹೆಣ್ತೀನೋ ಇಲ್ಲ ನಮ್ಮ ಸಲೀಮ್ ಹೆಂಡ್ತಿನೋ ಇಲ್ಲ ದಿನೇಶ್ ಹೆಣ್ತೀನೋ ಅಲ್ಲ ನೀವು ಕಾರ್ಯಕರ್ತರು ಈ ಚುನಾವಣೆಯಲ್ಲಿ ಟಿಕೆಟ್ ತಗೊಳ್ಳೋಷ್ಟು ಶಕ್ತಿ ನಿಮಗೆ ಬರಬೇಕು ಆಗ ಮಾತ್ರ ನಿಮ್ಮ ನಾಯಕತ್ವಕ್ಕೆ ಒಂದು ದೊಡ್ಡ ಶೋಭೆ ಬಂದಂಗೆ ಆಗ್ತದೆ ಆ ಹಿನ್ನೆಲೆಯಲ್ಲಿ ಈ ಸಂದರ್ಭದಲ್ಲಿ ತಾವೆಲ್ಲ ಕೂಡ ನಾನು ಆಗಾಗ ಒಂದು ಮಾತು ಹೇಳ್ತಿರ್ತೀನಿ ದೇವರು ವರನೂ ಕೊಡೋದಿಲ್ಲ ಶಾಪನೂ ಕೊಡೋದಿಲ್ಲ ಅವಕಾಶ ಮಾತ್ರ ಕೊಡ್ತೇನೆ ಅಂತ ನಿಮಗೆ ಸಿಕ್ಕಿರೋಂಥ ನಾಯಕತ್ವದ ಗುಣದ ಅವಕಾಶ ಇದನ್ನು ಬೆಳೆಸ್ಕೊಂಡು ಒಂದು ದೊಡ್ಡ ಭವಿಷ್ಯವನ್ನು ತಾವೆಲ್ಲ ರೂಪಿಸ್ಕೊಂಡು ಇವತ್ತು ನಿಮ್ಮ ಆಲೋಚನೆಗಳು ನಿಮ್ಮ ನಾಯಕತ್ವವನ್ನು ರೂಪಿಸ್ತದೆ ನೀವು ಯಾರ ಮೇಲೂ ಕಾಂಗ್ರೆಸ್ ಅಂತರ ಅಂತರಾಗಿ ನೀವು ನೀವೇ ಕೂಡ ಬಿಟ್ಟು ನಿಮ್ಮ ನಿಮ್ಮಲ್ಲಿ ಯಾರು ಚುನಾವಣೆಯಲ್ಲಿ ಗೆದ್ದು ಸೋತಿದ್ದಾನೆ ಅವನ ಮುಗಿಸುವಂಥ ಪ್ರಯತ್ನ ಸೋತಿರೋನು ಗೆದ್ದವನ್ನು ಮುಗಿಸೋಂಥ ಪ್ರಯತ್ನ ಮಾಡಿದ್ರೆ ಈ ಡಿ ಕೆ ಶಿವಕುಮಾರ್ ಮುಂದಕ್ಕೆ ನಿಮಗೆ ಯಾವ ಥರದ ಅವಕಾಶನೂ ಕೊಡುವುದಿಲ್ಲ ಯಾರು ನಿಮ್ಮ ವೈಯಕ್ತಿಕವಾದಂಥ ವಿಚಾರಗಳನ್ನು ಬಿಟ್ಟು ಪಕ್ಷದ ಕಡೆ ನೀವೆಲ್ಲ ಕೆಲಸವನ್ನು ಮಾಡ್ತೀರಿ ಅದಕ್ಕೆ ನಾವು ಗೌರವನ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಅನೇಕ ವಿಚಾರಗಳು ಇದೆ ಕೊನೆಯದಾಗಿ ನಾನು ನಮ್ಮ ದಿನೇಶ್ ಗುಂಡ್ರಾಯರು ಕೂಡ ನಾನು ಭಾಷಣ ಆದಮೇಲೆ ಅವರು ಕೂಡ ಮಾತಾಡಬೇಕು ಯಾಕೆ ಅವ್ರಿಗೂ ಕೂಡ ಮತ್ತು ರಿಜ್ವಾನ್ ಕೂಡ ಮಾತಾಡಬೇಕು ಅವರಿಬ್ಬರು ಕೂಡ ನಮ್ಮ ಬೆಂಗಳೂರು ನಗರದಲ್ಲಿ ಒಂದು ದೊಡ್ಡ ಆಸ್ತಿ ಇದ್ದಂಗೆ ಅನೇಕ ಸಂಘಟನೆಗಳನ್ನು ಇಡೀ ರಾಜ್ಯವನ್ನು ಪ್ರವಾಸ ಮಾಡಿ ಇನ್ನು ಭಾಳ ಜನ ನಮ್ಮ ನಂಜೆ ಮಟ್ಟಕ್ಕೆಲ್ಲ ಭಾಷಣ ಮಾಡೋಕ್ಕೆ ಬಿಟ್ಟರೆ ಒಂದು ಗಂಟೆ ಮಾತಾಡ್ತಾರೆ ಭಾಳ ಸ್ವರಸ್ಯವಾಗಿ ಮಾತಾಡ್ತಾರೆ ಇಸ್ ವೆರಿ ಒನ್ ಆಫ್ ದಿ ಬೆಸ್ಟ್ ಸ್ಪೀಕರ್ಸ್ ಅವರೆಲ್ಲ ಸೊ ಈಗ ಹೊಸ ತಳಿ ನಮ್ಮ ದಿನೇಶ್ ಗುಂಡ್ರಾಯ್ ಮತ್ತು ನಮ್ಮ ರಿಜ್ವಾನ್ರವರು ಅವರು ಮಾತಾಡ್ತಾರೆ ನನಗೆ ಅಸೆಂಬ್ಲಿಲಿ ದೊಡ್ಡ ವಿಚಾರಗಳಿದೆ ಕೌನ್ಸಿಲಲ್ಲಿ ಅಸೆಂಬ್ಲಿಲಿ ಆದರೂ ಕೂಡ ಫಸ್ಟು ಪಕ್ಷ ಮುಖ್ಯ ಪಕ್ಷ ಇದ್ದರೆ ಅಧಿಕಾರ ಪಕ್ಷ ಇದ್ದರೆ ಸರ್ಕಾರ ನೀವಿದ್ದರೆ ನಾವು ಅನ್ನೋ ದೃಷ್ಟಿಯಿಂದ ನಿಮಗೆ ಗೌರವನ ಕೊಡಬೇಕು ಅಂತೇಳಿ ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ ಭಾಳ ಸಂತೋಷ ಆಯಿತು ಆದರೆ ಸಂತೋಷಕ್ಕೆ ಗೌರವ ಬರಬೇಕಾದ್ರೆ ನೀವು ಶಿಸ್ತನ್ನು ಕಲಿಬೇಕು ನಿಮ್ಮ ಶಿಸ್ತು ಇಲ್ಲ ಅಂದರೆ ಯಾವ ಪಕ್ಷ ಕೂಡ ಉಳಿಲಿಲ್ಲ ನನಗೆ ವಿಶ್ವಾಸ ಇದೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತದೆ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಈ ರಾಷ್ಟ್ರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತದೆ ರಾಹುಲ್ ಗಾಂಧಿ ಅವರು ನಾಯಕತ್ವ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಧ್ವಜ ಆಗ್ತದೆ ಅನ್ನೋ ವಿಶ್ವಾಸ ನನಗಿದೆ ನನ್ನ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಯೂತ್ ಕಾಂಗ್ರೆಸ್